ಇದು 516ನೇ ಜಯಂತಿ. Kempegowda ರು 500 ವರ್ಷಗಳ ಹಿಂದೆ ಬೆಂಗಳೂರನ್ನು ನಿರ್ಮಾಣ ಮಾಡಿದ್ರು. ಅದನ್ನು ಬೆಂಗಳೂರಿನಲ್ಲಿ ಆಡಳಿತವನ್ನು ನಡೆಸಿದ್ರು. ಅವರ ಜಯಂತ್ಯೋತ್ಸವವನ್ನು ಸರ್ಕಾರ ಆಚರಣೆ ಮಾಡ್ತಾ ಇದೆ. ಈ ಜಯಂತ್ಯೋತ್ಸವ 2017ರಿಂದ ಪ್ರಾರಂಭ ಆಯಿತು. ನಿರ್ಮಲಾನಂದ ಸ್ವಾಮೀಜಿಯವರು ಇಲ್ಲೇ ಕೂತಿದ್ದಾರೆ. ನಾನು ಸ್ವಾಮೀಜಿಯವ್ರಿಗೆ ಹೇಳಿದೆ, Kempegowda ರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡೋಣ, ಸ್ವಲ್ಪ ಅವರ ಜನ್ಮದಿನದಲ್ಲಿ ವಿವಾದ ಇದೆ, ನೀವು ಹೇಳಿ ಅಂತ ಹೇಳಿದೆ. ಆಗ ನಿರ್ಮಲಾನಂದ ಸ್ವಾಮೀಜಿಯವರು ಈ ದಿನವನ್ನು ನಿಗದಿ ಮಾಡಿದ್ರು, 27 ಜೂನ್ ದಿನವನ್ನು ನಿಗದಿ ಮಾಡಿದ್ರು. ಅದು ಮಾಡಿದ ಮೇಲೆ ನಾವು Kempegowda ರ ದಿನವನ್ನು, ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಕ್ಕಂಥ ಕೆಲಸವನ್ನು ಪ್ರಾರಂಭ ಮಾಡಿದ್ರು. ಅಲ್ಲಿವರೆಗೆ Kempegowda ರ ಜಯಂತ್ಯೋತ್ಸವ ಆಚರಣೆ ಆಗ್ತಾ ಇರಲಿಲ್ಲ. ಅದಾದಮೇಲೆ ನಿರ್ಮಲಾನಂದ ಸ್ವಾಮೀಜಿಯವರು ಅವರ ಒಂದು ಪ್ರಾಧಿಕಾರನೂ ಕೂಡ ಮಾಡೋಣ ಅಂತ ಹೇಳಿದ್ರು. ಈಗ ಅವರ ಹೆಸರಿನಲ್ಲಿ ಒಂದು ಪ್ರಾಧಿಕಾರನೂ ಕೂಡ ಮಾಡಿದ್ದೀವಿ, Kempegowda ಪ್ರಾಧಿಕಾರ ಅಂತೇಳಿ. ಏನ ಅಭಿವೃದ್ಧಿನೇ ಮತ್ತೆ ಮಾಡೋದು, ಇನ್ನೇನು ನಾನು ಡೆವಲಪ್ಮೆಂಟ್ ಮಾಡೋಕ್ಕಾಗುತ್ತೆ ಅಲ್ಲಿ? ಅಲ್ಲ, ಹೆಸರು ಹಂಗೆ. Okay, thank you. Kempegowda ಅಭಿವೃದ್ಧಿ ಪ್ರಾಧಿಕಾರ ಮೊದಲನೇ ಬಾರಿಗೆ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ.
ಆಮೇಲೆ Kempegowda ರ ಸಮಾಧಿನೂ ಕೂಡ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಮಾಗಡಿನಲ್ಲಿ ಕೆಂಪಾಪುರ. ಇವತ್ತು ಬೆಂಗಳೂರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯನ್ನು ಪಡೆದಿದ್ರೆ ಅದಕ್ಕೆ ಮಾನ್ಯ Kempegowda ರು ಕಾರಣ ಅಂತಕ್ಕಂಥದ್ದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯನ್ನು ಪಡೆದು ಇಡೀ ಭಾರತ ದೇಶದಲ್ಲಿ, ಇಡೀ ಏಷ್ಯಾ ದೇಶದಲ್ಲಿ ಬಹಳ ವೇಗವಾಗಿ ಬೆಳೀತಾ ಇರ್ತಕ್ಕಂಥ ನಗರ ಯಾವುದಾದ್ರು ಇದ್ದರೆ ಅದು ಬೆಂಗಳೂರು ನಗರ ಅಂತಕ್ಕಂಥದ್ದನ್ನು ನಾವು ತಿಳ್ಕೋಬೇಕಾಗ್ತದೆ. ಅವರ ಆಡಳಿತ ಎಲ್ಲ ಜನರನ್ನ ಒಳಗೊಳ್ತಕ್ಕಂಥ ಆಡಳಿತ ಇತ್ತು. ಅವರು ಒಕ್ಕಲಿಗ ಸಮಾಜದಲ್ಲಿ ಹುಟ್ಟಿದ್ರೂ ಕೂಡ ಎಲ್ಲ ಜನರನ್ನು ಕೊಂಡೋಗ್ತಕ್ಕಂಥ, ಎಲ್ರಿಗೂ ನ್ಯಾಯ ಒದಗಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು Kempegowda ರು ಮಾಡ್ತಾ ಇದ್ರು. ಹಾಗಾಗಿ ಅವರು ಒಬ್ಬರು ಇಡೀ ಸಮಷ್ಟಿ ಸಮಾಜದ ನಾಯಕರಾಗಿದ್ದರು ಅಂತ ಹೇಳಿದ್ರೆ ತಪ್ಪಾಗಲಾರದು. ಅದನ್ನೇ ಮಾಡಬೇಕು. ಎಲ್ಲ ಜನರನ್ನು ಒಟ್ಟಿಗೆ ತಗೊಂಡು ಹೋಗ್ತಕ್ಕಂಥ, ಎಲ್ಲರನ್ನೂ ಒಳಗೊಳ್ಳಿರ್ತಕ್ಕಂಥ ಸಮಾಜ ನಿರ್ಮಾಣ ಮಾಡ್ತಕ್ಕಂಥದ್ದೇ ನಮ್ಮ ಸಂವಿಧಾನದ ಆಶಯ. ಆಗ್ಲೇ 500 ವರ್ಷಗಳ ಹಿಂದೆನೆ Kempegowda ರು ಈ ದೂರದೃಷ್ಟಿಯನ್ನು ಇಟ್ಕೊಂಡಿದ್ರು ಅಂತಕ್ಕಂಥದ್ದನ್ನು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಈ ದೂರದೃಷ್ಟಿ ಆಡಳಿತ ಇದೆಯಲ್ಲ, ಅದಕ್ಕೆ ಹೇಳೋದು, ನಾಳೆ ನೆಕ್ಸ್ಟ್ ಚುನಾವಣೆ ಬಗ್ಗೆ ಮಾತಾಡೋರು ರಾಜಕಾರಣಿಗಳು.
ನಾಳೆ ಚುನಾವಣೆ ಬಗ್ಗೆ ಯೋಚನೆ ಮಾಡೋರು, ಏನು ಮಾಡ್ತೀವಪ್ಪ, ಚುನಾವಣೆಯಲ್ಲಿ ಗೆಲ್ತೀವ ಇಲ್ವಾ ಅಂತ ಯೋಚನೆ ಮಾಡೋರು ರಾಜಕಾರಣಿಗಳು. 100 ವರ್ಷಗಳು, 200 ವರ್ಷಗಳು, 300 ವರ್ಷಗಳನ್ನು ಯೋಚನೆ ಮಾಡ್ತಕ್ಕಂಥವ್ರು ಬೆಂಗಳೂರು ಏನಾಗಬೇಕು, ಯಾವ ರೀತಿ ಬೆಳಿಬೇಕು ಅಂತ ಯೋಚನೆ ಮಾಡ್ತಕ್ಕಂಥದ್ರು ಅವರು ಸ್ಟೇಟ್ಸ್ಮನ್ ಅಂತ ಕರಿತೀವಿ. ಇವರು ಒಬ್ಬರು Kempegowda ರು ಒಬ್ಬ ಸ್ಟೇಟ್ಸ್ಮೆನ್ ಆಗಿದ್ದರು. ಆಗ್ಲೇ ಎಲ್ಲ ಜನರಿಗೂ ಕೂಡ ಅವರವ್ರ ವೃತ್ತಿ ಮೇಲೆ ಬದುಕ್ತಕ್ಕಂಥ, ಮಾರುಕಟ್ಟೆ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ರು. ಅದಕ್ಕೆ ಅನೇಕ ಪೇಟೆಗಳನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ದೊಡ್ಡಪೇಟೆ, ಚಿಕ್ಕಪೇಟೆ, ಅರಳೆಪೇಟೆ, ನಗರ್ತಪೇಟೆ ಅಂತ ಈ ಥರ ಪೇಟೆಗಳನ್ನೆಲ್ಲ ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಅದು ಆಗ್ಲೇ 500 ವರ್ಷಗಳ ಹಿಂದೆನೆ ಅದು ಒಂದು ದೊಡ್ಡ ಹಳ್ಳಿಯಾಗ Kempegowda ರು ಇದ್ದಂಥ ಸಂದರ್ಭದಲ್ಲಿ ಹಳ್ಳಿ ಕೃಷ್ಣ ಬೈರೇಗೌಡ ಹೇಳ್ತಾ ಇದ್ರು, ಹಂಪಿ ನೋಡಿ ಅವರಿಂದ ಅವ್ರಿಗೆ ಪ್ರೇರಣೆ ಬಂದಿತ್ತು. ಅಂದರೆ ಆ ಕಾಲದಲ್ಲೇ ಇದ್ದರು 16ನೇ ಶತಮಾನದಲ್ಲಿ. ಆಗ ಹಂಪಿ ಬಹಳ ಪ್ರವರ್ಧಮಾನಕ್ಕೆ ಬಂದಿದ್ದಂಥ ಪರಿಸ್ಥಿತಿನಲ್ಲಿದ್ದಂಥ ಕಾಲ. ಇವರು ಒಬ್ಬರು ಸಾಮಂತ ರಾಜರು, ಅವರಿಂದ ಪ್ರೇರಣೆಯನ್ನು ಪಡ್ಕೊಂಡು ಇಡೀ ಬೆಂಗಳೂರನ್ನು ಅಭಿವೃದ್ಧಿಪಡಿಸಬೇಕು ಅಂತಕ್ಕಂಥದ್ದು ಅವರ ಉದ್ದೇಶ ಇತ್ತು. ಹಾಗಾಗಿ ಇವತ್ತು ಬೆಂಗಳೂರು ಅನೇಕ ಸಿಲಿಕಾನ್ ವ್ಯಾಲಿ ಆಫ್ ಇಂಡಿಯಾ ಅಂತ ಆಗಿದ್ರೆ, ಸ್ಟಾರ್ಟ್ಅಪ್ಸ್ನ ರಾಜಧಾನಿ ಅಂತ ಆಗಿದ್ರೆ, ಹಬ್ಬು ಇವತ್ತು ಎಜುಕೇಷನಲ್ ಹಬ್ ಆಗಿದ್ರೆ, ಹೆಲ್ತ್ ಹಬ್ ಆಗಿದ್ರೆ, ಇದಕ್ಕೆ ಯಾರ ಕಾರಣ? ಅಡಿಪಾಯ ಹಾಕಿದ್ರಲ್ಲ Kempegowda ರು, ಅವರು ಕಾರಣ ಅಂತಕ್ಕಂಥದ್ದನ್ನು ನಾವು ಮರೀಲಿಕ್ಕೆ ಸಾಧ್ಯ. ಅದು ಇನ್ನಷ್ಟು ಅಭಿವೃದ್ಧಿ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ, ಜವಾಬ್ದಾರಿ. ಅದನ್ನು ಮಾಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ನಮ್ಮ ಸರ್ಕಾರ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಸೊ ನಾನು ಹೆಚ್ಚು ಮಾತಾಡೋಕ್ಕೆ ಹೋಗಲ್ಲ, ಯಾಕಂದರೆ ಪೊಲೀಸ್ನವ್ರ ಕಾನ್ಫರೆನ್ಸ್ ಇದೆ. ನಾನು ಅಲ್ಲಿ DK Shivakumar ಅವರು ಈ ಫಂಕ್ಷನ್ಗೆ ಬರಲೇಬೇಕು ಅಂತ ಒತ್ತಾಯ ಮಾಡೋದ್ರಿಂದ ಬಂದೆ. ಇಲ್ಲದೇ ಹೋದರೆ ಪೊಲೀಸ್ ಕಾನ್ಫರೆನ್ಸ್ನ ನಾನು ಮಧ್ಯಾಹ್ನಕ್ಕೆ ಬರ್ತೀನಿ 1 ಗಂಟೆಗೆ, ಊಟಕ್ಕೆ ಅಲ್ಲಿಗೇನೆ ಅಂತ ಹೇಳ್ಬಿಟ್ಟು ಮುಂದಕ್ಕೆ ಹಾಕಿಸ್ಬಿಟ್ಟೆ ಅದನ್ನು. ಹಾಗಾಗಿ ನಾನು ಅಲ್ಲಿ ಹೋಗ್ಬೇಕಾಗ್ತದೆ. ನಾನು ಜಾಸ್ತಿ ಮಾತಾಡಲ್ಲ. ಇನ್ನೂ ಅನೇಕ ಜನ ಸ್ವಾಮೀಜಿಯವರು, ಮಂತ್ರಿಗಳು, ಉಪಮುಖ್ಯಮಂತ್ರಿ ಎಲ್ಲರೂ ಕೂಡ ಇದ್ದಾರೆ. ಅವರೆಲ್ಲ ಮಾತಾಡ್ತಾರೆ. Kempegowda ರ ಬಗ್ಗೆ ನಿಮಗೂ ಎಲ್ಲ ಗೊತ್ತಿದೆ ಅಲ್ವಾ? ಗೊತ್ತಿದೆಯಲ್ಲ? ಇದೇ ಸಂದರ್ಭದಲ್ಲಿ ಮೂರು ಸಂಸ್ಥೆಗಳಿಗೆ ಇವತ್ತು ಗೌರವಿಸ್ತಕ್ಕಂಥ ಕೆಲಸವನ್ನು, ಪ್ರಶಸ್ತಿ ಕೊಟ್ಟು ಗೌರವಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಒಂದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್, ಎರಡನೇದು Kempegowda ಅಂತಾರಾಷ್ಟ್ರೀಯ ಏರ್ಪೋರ್ಟು ವಿಮಾನ ನಿಲ್ದಾಣ. ಅದು ಒಂದು ಹೇಳ್ಬಿಡ್ತೀನಿ ನಾನು, Kempegowda ವಿಮಾನ ನಿಲ್ದಾಣ ಅಂತ ಹೆಸರಿಟ್ಟವರು ನಮ್ಮ ಸರ್ಕಾರ ಇದ್ದಾಗಲೇ ಅಂತಕ್ಕಂಥದ್ದನ್ನು ಮಾಡ್ಕೋಬೇಕು, ಜ್ಞಾಪಕ ಇಡಬೇಕಾಗುತ್ತೆ. ಅದಕ್ಕೆ ಮೊದಲು ದೇವನಹಳ್ಳಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತ ಇತ್ತು. ನಾವು ಅದಕ್ಕೆ Kempegowda ವಿಮಾನ ನಿಲ್ದಾಣ ಅಂತ ಹೆಸರಿಟ್ಟದ್ದು ನಮ್ಮ ಸರ್ಕಾರ. ಏ ಚಪ್ಪಾಳೆ ತಟ್ಟರೆ ಇದಕ್ಕೆಲ್ಲ ತಪ್ಪಡೋದಿಲ್ಲ, ಯಾವ ಯಾವಕ್ಕೂ ತಪ್ಪುತ್ತೀರಿ ನೀವು. KJ George ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತಿಸ್ತೇನೆ. ಇವತ್ತು 33 ಜಯಂತಿಗಳು ಮಾಡ್ತಾ ಇದ್ದೀವಿ. ಅರ್ಧಕ್ಕಿಂತಲೂ ಹೆಚ್ಚು ಜಯಂತಿಗಳನ್ನು ಮಾಡಿದ್ದು ನಮ್ಮ ಸರ್ಕಾರ ಅಂತಕ್ಕಂಥ ಅಭಿಮಾನ ಇದೆ ನನಗೆ, ಗೌರವ ಇದೆ. ಕಿತ್ತೂರಾಣಿ ಚೆನ್ನಮ್ಮ ಜಯಂತ್ಯೋತ್ಸವ ಮಾಡಿದವ್ರು ನಾವು. ಕೃಷ್ಣ ಜಯಂತಿ ಅವನೆಲ್ಲ ಒಟ್ಟೋಗವನೇ ನಾಗರಾಜ ಯಾದವ, ಕೃಷ್ಣ ಜಯಂತಿ ಮಾಡಿದವ್ರು ನಾವೇ, ಮಹಾವೀರ ಜಯಂತಿ ಮಾಡಿದವ್ರು ನಾವೇ, ವಾಮನ ಜಯಂತಿ ಮಾಡಿದವ್ರು ನಾವೇ, ಎಲ್ಲ ಜಯಂತಿಗಳು ನಾವೆಲ್ಲ ಇಂಪಾರ್ಟೆಂಟ್ ಜಯಂತಿಗಳನ್ನೆಲ್ಲ ಮಾಡಿದವ್ರು ನಾವೇನೆ. Kempegowda ರು ಅವತ್ತು ಮಾಡಿದಂಥ ಆಡಳಿತ ಇದೆಯಲ್ಲ, ಜನಪರವಾದಂಥ ಆಡಳಿತ, ಅದಕ್ಕೋಸ್ಕರ ಅವರನ್ನು ನೆನ್ಕಬೇಕಾಗ್ತದೆ, ಅವರಿಂದ ಸ್ಫೂರ್ತಿಯನ್ನು ಪಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಏಯ್ ಯಾರೇ ಅವನು? ನಾವು Kempegowda ರ ಬಗ್ಗೆ ಅಗಾಧವಾದಂಥ ಗೌರವವನ್ನು ಇಟ್ಕೊಂಡಿದ್ದೇವೆ.
ಅವರ ಆಡಳಿತ, ಅವರ ಆಡಳಿತದ ವೈಖರಿ ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿ. ನಾವು ಎಲ್ಲ ಜಾತಿಗಳಿಗೂ ನ್ಯಾಯ ಕೊಡ್ತಕ್ಕಂಥ, ಸಾಮಾಜಿಕ ನ್ಯಾಯ ಒದಗಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ಮತ್ತೊಮ್ಮೆ Kempegowda ರ, ಆಮೇಲೆ ನಾನು ಹೇಳ್ತಾ ಇದ್ದೆ, ಇನ್ನೊಂದು ಇನ್ಸ್ಟಿಟ್ಯೂಷನ್ನು ಯಾವುದು, ಮೈಸೂರು ಸೋಪ್ಸ್ ಆ್ಯಂಡ್ ಡಿಟರ್ಜೆಂಟ್ಸ್, ಅವರು 3 ಸಂಸ್ಥೆಗಳನ್ನು ಈ ಸಾರಿ ಆಯ್ಕೆ ಮಾಡಿದ್ದಾರೆ ಸಂಸ್ಥೆಗಳಿಗೆ. ಸೊ ಆ 3 ಸಂಸ್ಥೆಗಳು ಕೂಡ ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತು ಯಾರ್ಯಾರು
ಫೌಂಡೇಶನ್ ಹಾಕಿದ್ರಲ್ಲ, ಅದೊಂದು ಫೌಂಡೇಶನ್ ಹಾಕಿದ್ರಲ್ಲ Kempegowda.
ಆಮೇಲೆ ಈ ನಮ್ಮ ಬಾಲಕೃಷ್ಣ ಫೌಂಡೇಶನ್ ಹಾಕಿದ್ದೀವಿ. ಇದು ಜಾಗ ಅದರ ಪಕ್ಕದಲ್ಲಿ ಕೊಟ್ಟಿತ್ತು, ಆ ಕಡೆ ಕೊಟ್ಟಿತ್ತು. ಆಮೇಲೆ ಇಲ್ಲಿ ಮಾದೇವಪ್ಪನಿಗೆ ಕೂಡ ಸಮಾಜ ಕಲ್ಯಾಣ ಇಲಾಖೆ ಸಚಿವರು, ಇದು ಎಂಥದ್ದು ಸುಮ್ಮನಹಳ್ಳಿನ, ಸುಮ್ಮನಹಳ್ಳಿ ಸರ್ಕಲ್ನಲ್ಲಿ. ಆಮೇಲೆ ಕ್ಯಾಬಿನೆಟ್ನಲ್ಲಿ ಲಾಸ್ಟ್ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡೋದು ರೈಟ್ ಸೈಡ್ನಲ್ಲಿ ಈ ಕಡೆಗೆ. ಅಲ್ಲಿ ಇವತ್ತು ಶಂಕುಸ್ಥಾಪನೆಯನ್ನು Kempegowda ಭವನ ಅವರ ಹೆಸರಿನಲ್ಲಿ. ಈ ಭವನನ್ನು ನಾವೇ ನಿರ್ಮಾಣ ಮಾಡಿದ್ದು. ಜಗಜೀವನರಾಮ್ ಭವನ ಇದೆಯಲ್ಲ, ಈ ಭವನನು ನಾವೇ 2018 ಜನವರಿನಲ್ಲಿ ಇದಕ್ಕೆ ಅಡಿಗಲ್ಲು ಹಾಕಿದ್ದು, ಮತ್ತೆ ನಾನೇ ಉದ್ಘಾಟನೆ ಮಾಡಿದ್ದು. ಏನ್ರಿ ಮುನಿಯಪ್ಪ? ಅದನ್ನು ನಾವು ಆದಷ್ಟು ಜಾಗ್ರತೆ ನಿರ್ಮಾಣ ಮಾಡಿ Kempegowda ಭವನವನ್ನು ಕೂಡ ನಮ್ಮ ಸರ್ಕಾರದ ಅವಧಿನಲ್ಲೇ ಉದ್ಘಾಟನೆಯನ್ನು ಮಾಡ್ತೇವೆ. ಇಷ್ಟನ್ನು ಹೇಳಿ ಆ 3 ಸಂಸ್ಥೆಯ ಯಾರ್ಯಾರು ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ ಅವರೆಲ್ಲರಿಗೂ ಆಯುಸ್ಸು ಆರೋಗ್ಯ ಕೊಡಲಿ ಅಂತೇಳಿ ಸರ್ಕಾರದ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಸಾರಿ ಭಾಳ ಅಚ್ಚುಕಟ್ಟಾಗಿದೆ. ಇದು ಸರ್ಕಾರದ ಕಾರ್ಯಕ್ರಮ, ಸರ್ಕಾರದ ಕಾರ್ಯಕ್ರಮ. ಅದರಿಂದ ಪ್ರತಿ ವರ್ಷನೂ ಕೂಡ ಇದನ್ನು ಯಾವುದೇ ಸರ್ಕಾರ ಬರಲಿ, ನಮ್ಮ ಸರ್ಕಾರ ಇರಲಿ, ಇನ್ನೊಂದು ಸರ್ಕಾರ ಪಕ್ಷದ ಸರ್ಕಾರ ಇರಲಿ, ಇದನ್ನು ಇನ್ನು ಮುಂದೆ ನಡೆಸ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಅಷ್ಟು ಹೇಳಿ ಈ ನಾಡಿನ ಜನತೆಗೆ ಜನತೆಗೆ ಶುಭಾಶಯಗಳನ್ನು ಕೋರಿ, Kempegowda ರು ನಮ್ಮೆಲ್ಲರ ಹೃದಯದಲ್ಲಿ ಇದ್ದಾರೆ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಅವರಿಗೆ ಮತ್ತೊಮ್ಮೆ ಗೌರವವನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.